ಅಂದರೆ ಸಂಬಂಧಗಳನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ, ಕರ್ತವ್ಯ ನಮ್ಮೆಲ್ಲರಲ್ಲೂ ಇದೆ. ಕೆಲವೊಮ್ಮೆ ಏನಾಗ್ಬಿಡುತ್ತೆ, ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಅಯ್ಯೋ ನಮ್ಮ ಸಂಬಂಧಿಕರು ಸರಿ ಇಲ್ಲ ಸಹ, ನಮ್ಮ ಸಂಬಂಧಿಕರು ದುಷ್ಟರು ಸಹ, ನಮ್ಮ ಸಂಬಂಧಿಕರು ಒಬ್ಬರೂ ಆಗಲಿಲ್ಲ ಸಹ. ಹೌದು, ಕೆಲವೊಮ್ಮೆ ಅದು ಸತ್ಯ ಇರ್ಬೋದು, ಆದರೆ ಇದಕ್ಕೂ ಮೀರಿದ ಒಂದು ಪಾಸಿಟಿವಿಟಿಯನ್ನು ನಾವು ಸಮಾಜದಲ್ಲಿ ಹರಡಬೇಕಿದೆ. ಇವತ್ತು ನಿಮ್ಮ ಮನಸ್ಸಾಕ್ಷಿ ಪ್ರಶ್ನೆ ಮಾಡಿಕೊಳ್ಳಿ, ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಥವಾ ನಿಮ್ಮ ಅತ್ತೆ ಮಾವ ಅಥವಾ ನಿಮ್ಮ ಅಕ್ಕ ಅಣ್ಣ ತಮ್ಮ ಅಥವಾ ಯಾರು ನಿಮ್ಮ ಸಂಬಂಧಿಕರು, ಎಲ್ಲರೂ ಅಲ್ಲದೆ ಹೋದರೂ ಒಬ್ಬರಾದರೂ ಬಂದು ನಿಮ್ಮ ಕೈ ಹಿಡ್ದಿಲ್ವಾ? ಹಿಡ್ದಿರ್ತಾರೆ. ನಾವು ಸಂಬಂಧಿಕರು ಸರಿ ಇಲ್ಲ ಅಂತ ಹೇಳೋ ಭರದಲ್ಲಿ ಎಲ್ಲರನ್ನೂ ಸೇರಿಸಿ ಹೇಳ್ಬಿಟ್ಟಿರ್ತೀವಿ. ಒಬ್ಬರೂ ನಮಗೆ ಉಪಕಾರ ಮಾಡಿದ್ದಾರೆ ಅಂದರೆ ಅವರು ಸಂಬಂಧಿಕರೇ ಅಲ್ವಾ? ಹೇಳೋದಾದರೆ ಹೆಸರಿಡ್ದು ಹೇಳಿ, ಇಂಥವ್ರು ನನಗೆ ಉಪಕಾರ ಮಾಡಲಿಲ್ಲ ಅಂತ. ನೀವು ಇಡೀ ಸಂಬಂಧಿಕರನ್ನೇ ತಪ್ಪು ಲಿಸ್ಟಿಗೆ ಅಥವಾ ಅವರು ಸರಿಯಿಲ್ಲ ಅಥವಾ ಅವರು ಕಷ್ಟಕ್ಕಾಗಲ್ಲ, ಸರಿ ಆಯಿತು ನಾವು ಹೇಳ್ತಾ ಇದ್ದೀವಿ, ಏ ಸಂಬಂಧಿಕರು ಹಂಗೆ ಹಿಂಗೆ, ಅವರು ಒಬ್ಬರು ಕಷ್ಟ ಅಂತ ಬಂದಾಗ ಬರಲ್ಲ, ಎಲ್ಲ ಚೆನ್ನಾಗಿದ್ದಾಗಿರ್ತಾರೆ, ದುಡ್ಡಿದ್ದಾಗ ಜೊತೆ ಇರ್ತಾರೆ, ಇಲ್ಲದೆ ಇದ್ದಾಗ ಅವ್ರು ದೂರ ಹೋಗ್ತಾರೆ, ಆ ಸಂಬಂಧಿಕರು ಸರಿ ಇಲ್ಲ, ನನ್ನ ಸಂಬಂಧಿಕರು ಆ ಏನು ದುಷ್ಟರು, ಕಿತ್ತೋದವರು, ಅದು ಇದು. ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಮೋಟಿವೇಶನ್ ವಿಡಿಯೋ ಮಾಡಲಿಕ್ಕೆ ಅಂತ ಸಂಬಂಧಿಕರ ಬಗ್ಗೆ ಕೆಟ್ಟದಾಗ ಮಾತಾಡೋರನ್ನ ನೋಡಿದಾಗ ನಗು ಬರುತ್ತೆ. ಯಾ ಎಲ್ಲ ಸಂಬಂಧಿಕರು ಹಾಗಿರಲ್ಲ ಅಲ್ವಾ? ಸರಿ ಆಯಿತು, ಪ್ರಥಮವಾಗಿ ನಮ್ಮನ್ನು ನಾವು ಕೇಳ್ಕೊಳ್ಳೋಣ, ಆ ಸಂಬಂಧಿಕರು ಅದನ್ನು ಮಾಡಲಿಲ್ಲ, ಈ ಸಂಬಂಧಿಕರು ಇದನ್ನು ಮಾಡಲಿಲ್ಲ, ನಮ್ಮ ಕಷ್ಟದಲ್ಲಿದ್ದಾಗ ಬರಲಿಲ್ಲ, ಆಯಿತು ನಿಮ್ಮ ಅನುಭವಕ್ಕೆ ಬಂದಿರ್ಬೋದು, ಆದರೆ ನಾವೆಷ್ಟು ಜನಕ್ಕೆ ಹೋಗಿದ್ದೀವಿ? ಎಲ್ಲೆಲ್ಲೋ ಸ್ನೇಹಿತರು ಪರಿಚಯ ಆದರೂ ಅವ್ರ ಬಗ್ಗೆ ನಮಗೊಂದು ಪ್ರೀತಿ ಇದೆ, ಜೊತೇಲಿ ಕುಡಿತೀವಿ ತಿಂತೀವಿ ಅದು ಇದು ಅಂದ್ಕೊಂಡು ಏನೋ ದೋಸ್ತು ಅಂದ್ಕೊಂಡು ಏನೇನೋ ಉಪಕಾರ ಮಾಡಿರ್ಬೋದು ಸ್ನೇಹಿತರಿಗೆ. ಸಂಬಂಧಿಕರಿಗೆ ನೀವೆಷ್ಟು ಜನಕ್ಕೆ ಉಪಕಾರ ಮಾಡಿದ್ರಿ ಅಂತ ನಮ್ಮನ್ನು ನಾವು ಕೇಳ್ಕೊಳ್ಬೇಕು. ಸುಮ್ಮನೆ ಏನೋ ಮೋಟಿವೇಶ್ನಲ್ಲಾಗಿ ಯಾರಿಗೂ ಹೇಳ್ಬಿಡ್ಬೇಕು, ಏನೋ ದೊಡ್ಡದಾಗಿ ಸಿದ್ಧಾಂತ ಹೇಳ್ತಿದ್ದೀನಿ ಅನ್ನೋ ಥರ ಸಂಬಂಧಿಕರು ಸರಿಯಿಲ್ಲ, ಸಂಬಂಧಿಕರು ಸರಿಯಿಲ್ಲ. ಇಲ್ಲ ಸ್ವಾಮಿ, ಫಸ್ಟ್ ಆಫ್ ಆಲ್ ಯಾರೋ ಬಂದು ಯಾಕೆ ನಮಗೆ ಉಪಕಾರ ಮಾಡಬೇಕು? ನಿಮ್ಮ ಕಷ್ಟ ಇರೋ ಥರ ಅವ್ರಿಗೂ ಏನೋ ಕಷ್ಟ ಇರುತ್ತೆ. ನಮ್ಮ ಕಷ್ಟಕ್ಕೆ ಅವ್ರು ಬರಲಿಲ್ಲ ಅಂತ ನೀವು ಹೇಗೆ ಹೇಳ್ತಿದ್ದೀರೋ, ಅವರು ಕೂಡ ಇನ್ಯಾರ ಜೊತೆನೂ ಹೇಳ್ತಾವ್ರೆ ನಮ್ಮ ಕಷ್ಟಕ್ಕೆ ಇವರು ಬರಲಿಲ್ಲ ಅಂತ. ಇಬ್ಬರದು ಹೆಚ್ಚು ಕಡಿಮೆ ಅದೇ ಖಾತೆ ಆಯ್ತಲ್ಲ.
ನಾನು ಹೇಳೋದು, ಆದಷ್ಟು ಸಂಬಂಧಗಳನ್ನು ಅಥವಾ ರಕ್ತ ಸಂಬಂಧಗಳಾಗಿರ್ಬೋದು ಅಥವಾ ನಿಮ್ಮ ಅಜ್ಜಿ ಕಡೆಯವರು, ಅಪ್ಪನ ಕಡೆಯವರು, ಅಮ್ಮನ ಕಡೆಯವರು, ದುಡ್ಡಿಗೆ ಅಂತ ಅಲ್ಲದೆ ಹೋದರೂ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿ. ಆ್ಯಂಡ್ ಯಾರ ಹತ್ರನೂ ಕೂಡ ನಮ್ಮ ಸಂಬಂಧಿಕರು ಹಿಂಗೆ, ನಮ್ಮ ಸಂಬಂಧಿಕರು ಹಂಗೆ ಮಾಡಿಬಿಟ್ರು, ಇಲ್ಲ ಸ್ವಾಮಿ ಹೇಳೋದು ಬೇಡ. ಇವತ್ತು ನಾನೇ ಹೇಳ್ತೀನಿ, ಈಗ ನಮ್ಮ ಅಮ್ಮನ ಕಡೆಯಿಂದ ನನಗೆ, ನಾನು ಇವತ್ತಿಗೂ ಅಜ್ಜಿ ತಾತನನ್ನು ಅವ್ವ ಅಣ್ಣ ಅಂತೀನಿ. ಅವರೇ ನಮಗೆ ಬದುಕು ಕೊಟ್ಟವರು, ಅವರೇ ನಮಗೆ ಜೀವನ ಕೊಟ್ಟವರು. ನಮ್ಮ ತಾಯಿ ಆದರೂ ಕೂಡ ತಂದೆ ಮನೆ ಕುರಿತೇ ನಮಗೆ ಯಾವಾಗಲೂ ಒಳ್ಳೆಯದು ಹೇಳಿಕೊಂಡು ಬಂದವರು, ಸಾರಿ ತಾಯಿ ಮನೆ ಕುರಿತು. ಆದರೆ ಇವತ್ತು ನನ್ನ ತಾಯಿ ಆಗಿರ್ಬೋದು, ನನ್ನ ತಾತ ಅಂದರೆ ತಾಯಿಯ ಕಡೆಯವರು, ನನ್ನ ತಾಯಿಯ ತಮ್ಮಂದಿರಾಗಿರ್ಬೋದು, ಅಂದರೆ ನಮ್ಮ ಮಾವಂದಿರು, ಇವರು ನಮಗೆ ಯಾವಾಗಲೂ ಅವ್ರಿಗೆ ನಾವು ದೇವರ ಸ್ಥಾನ ಕೊಟ್ಟೇ ಕೂರಿಸಿರ್ತೀವಿ. ಅಫ್ಕೋರ್ಸ್ ಅವರನ್ನು ನಾವು ಬಹಳ ದೊಡ್ಡ ಮಟ್ಟದಲ್ಲಿ ನೋಡ್ತೀವಿ. ಅಫ್ಕೋರ್ಸ್ ನಾವು ಈ ಸಮಯದಲ್ಲಿ ನಮ್ಮ ಮಾವಂದಿರನ್ನ ನೆನೆಸ್ಕೊಳ್ತೀನಿ, ಯಾಕಂದರೆ ಕೃತಜ್ಞತೆ ಹೇಳಬೇಕಲ್ಲ. ಅವರು ಯಾವತ್ತೂ ಕೂಡ ಸಿರಿವಂತರಂತೆ ಬೆಳೆಸದೆ ಹೋದ್ರಿಗೆ, ಯಾಕಂದರೆ ಅಲ್ಲೇ ಬಡತನ ಇತ್ತು, ನಮ್ಮನ್ನು ಸಿರಿವಂತರಾಗಿ ಬೆಳೆಸೋದ್ರಲ್ಲಿ ಆ ಥರದ ಮಾತಿಲ್ಲ. ಆದರೆ ಪ್ರೀತಿಗೇನು ಕೊರತೆ ಇರಲಿಲ್ಲ, ಯಾವತ್ತೂ ಅವಮಾನಿಸಲಿಲ್ಲ ಅಥವಾ ಯಾವತ್ತೂ ಹಂಗಿಸ್ಲಿಲ್ಲ. ಆ್ಯಂಡ್ ನನ್ನ ಮಾವಂದಿರು ಅಥವಾ ನನ್ನ ಅಜ್ಜಿ ಮನೆ ಅವ್ರ ಸಂಬಂಧಿಕರು ಕೆಲವೊಮ್ಮೆ ಅವ್ರ ಕೈ ಹಿಡಿದ್ರು. ನಮ್ಮ ತಾತನ ಮನೆ ಈಗ ತುಂಬ ಏನೋ ಒಂದು ಒಂದು ಮಟ್ಟಿಗೆ ಗೌರವಾನ್ವಿತವಾಗಿದೆ. ತುಂಬ ಆ ಮಕ್ಕಳುಗಳು ಅಥವಾ ನಮ್ಮ ಮಾವಂದಿರು ಒಳ್ಳೆ ದಾರಿ ಹಿಡಿದು ಒಳ್ಳೆ ಜೀವನ ಮಾಡಿಕೊಂಡಿದ್ದಾರೆ. ಅಂದರೆ ಅವರಿಗೆ ಅವ್ರ ಸಂಬಂಧಿಕರು ಉಪಕಾರ ಮಾಡಿದ್ದು ಇದೆಲ್ಲ ನಾನು ನೋಡ್ತಾ ಬಂದಿದ್ದೆ. ನನಗೆ ಯಾವತ್ತೂ ಕೂಡ ಸಂಬಂಧಿಕರು ಕುರಿತು ತುಂಬ ವರ್ಸ್ಟ್ ಭಾವನೆ ಬಂದೇ ಇಲ್ಲ. ಒಂದು ವೇಳೆ ಬಂತ ನಾವೆಲ್ಲೂ ಹೇಳ್ಕೊಳ್ಳೋದೂ ಇಲ್ಲ, ಯಾಕೆ ಬೇಕು? ಈಗ ನಾನು ಇದನ್ನು ಯಾಕೆ ಹೇಳಿದೆ ಅಂದರೆ, ನನ್ನ ತಂದೆ ತಂದೆಯನ್ನೇ ಈಗ ನಾವು ಅಷ್ಟು ಮುಖ್ಯವಾಗಿ ಇಟ್ಕೊಂಡಿಲ್ಲ, ಕಾರಣ ಅವರ ವ್ಯಸನದ ಕಾರಣ, ಅದು ಬಿಡಿ. ಆದರೆ ಆ ತಂದೆ ಕಡೆಯವರು ಯಾರೂ ನನಗೆ ಆಸ್ತಿ ಕೊಡಲಿಲ್ಲ, ಅಥವಾ ತಂದೆ ತಂದೆಗೆ ಬರಬೇಕಾದ ಆಸ್ತಿ ಅಥವಾ ಇನ್ನೇನೋ ನನಗೆ ಸಿಗಲಿಲ್ಲ, ಅವ್ರು ಯಾರೂ ನಮ್ಮನ್ನು ನೋಡಲಿಲ್ಲ, ನಾನು ಯಾವತ್ತೂ ಯಾರ ಬಗ್ಗೆನೂ ಮಾತಾಡಿಲ್ಲ. ಪಾಪ ಪರಿಸ್ಥಿತಿ ಯಾವತ್ತಿಗೆ ಏನಿತ್ತು, ಅವ್ರಿಗೆ ಯಾಕೆ ಹಂಗೆ ನಡ್ಕೊಂಡ್ರು, ಅಥವಾ ಈಗ ಯಾರು ಯಾರು ಬದುಕನ್ನು ಉದ್ಧಾರ ಮಾಡಲಿಕ್ಕೂ ಆಗಲ್ಲ, ಹಾಳು ಮಾಡಲಿಕ್ಕೂ ಆಗಲ್ಲ. ಏನಂದರೆ ಒಂಚೂರು ನೆಪ ಅಷ್ಟೇ, ಎಲ್ಲರೂ ಕೂಡ ಎಲ್ಲರ ಬದುಕಲ್ಲೂ ನೆಪ.
ಹಾಗಾಗಿ ನಾನು ಕೂಡ ಇವತ್ತಿನವರೆಗೂ ನಮ್ಮ ತಂದೆ ಮನೆ ಕಡೆಯವ್ರನ್ನ ನಾನು ನೋಡಿದ್ದೀನಿ. ಆದರೂ ಕೂಡ ಚಿಕ್ಕ ವಯಸ್ಸಲ್ಲಿ ನನಗಷ್ಟು ನೆನಪಿಲ್ಲ, ಅಥವಾ ನಾನು ಅವ್ರನ್ನ ಯಾವತ್ತೂ ಓ ನಮಗೆ ಆಸ್ತಿ ಕೊಡಲಿಲ್ಲ, ನಮ್ಮನ್ನು ಅದು ಮಾಡಿಬಿಟ್ರು, ಇದು ಮಾ ನಾನು ಯಾವತ್ತೂ ಒಂದಿಲ್ಲ. ಗೊತ್ತಿಲ್ಲ, ನಾನು ಯಾವತ್ತೂ ಸಂಬಂಧಿಕರನ್ನು ಅಥವಾ ನಮಗೆ ಉಪಕಾರ ಮಾಡದೇ ಇರೋರನ್ನು ದೂಷಿಸಿಲ್ಲ. ನಿಮಗೂ ನಾನು ಕೇಳ್ಕೊಳ್ಳೋದು, ನಿಮ್ಮ ಹೃದಯದಲ್ಲಿ ಯಾರ ಬಗ್ಗೆನೂ ದ್ವೇಷ ಇಲ್ದಂಗೆ ನೋಡ್ಕೊಳ್ಳಿ. ಹೃದಯ ಅಂದ್ರೇ ಅಲ್ಲಿ ಪ್ರೇಮ ತುಂಬಿದರೆ ಅದು ಹೃದಯ. ದ್ವೇಷ, ಅಸೂಹೆ, ಏನು ಅವನನ್ನು ತುಳಿಬೇಕು, ಅವನನ್ನು ಏನಾದರೂ ಮಾಡಿ ಹಾಳು ಮಾಡಬೇಕು, ಅಥವಾ ಅವನ ಬಗ್ಗೆ ಅತೃಪ್ತಿ, ಅಜ್ಞಾನ, ಇದು ದ್ವೇಷ, ಇವೆಲ್ಲ ತುಂಬಿದರೆ ಅದು ಹೃದಯ ಆಗಲ್ಲ, ಅದು ಕಸದ ತೊಟ್ಟಿ ಆಗುತ್ತೆ. ನಿಮ್ಮ ಹೃದಯ ಹೃದಯವಾಗೇ ಇದ್ದರೆ ಅಲ್ಲಿ ಭಗವಂತ ಇರ್ತಾನೆ. ಹೃದಯವಾಗೇ ಇದ್ದರೆ ಆ ಹೃದಯ ನಿಮಗೆ ವರವಾಗುತ್ತೆ. ಇಲ್ಲಾಂದರೆ ಅಲ್ಲಿ ಏನೇನೋ ಭಾವನೆಗಳು ತುಂಬಿಕೊಂಡು ಸಂಬಂಧಿಕರು ವಿಚಾರವಾಗಿ ಕೆಟ್ಟದಾಗಿ ಮಾತಾಡ್ಲಿಕ್ಕೆ ಹೋಗಬೇಡಿ. ಇದು ಯಾಕೆ ಇಷ್ಟೊಂದು ಪೀಠಿಕೆ ಆಗಿದೆ ಅಂದರೆ, ಒಂದು ಕತೆ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಹೆಂಗಿರಬೇಕು ಸಂಬಂಧದ ವಿಚಾರದಲ್ಲಿ ಅಂತ. ಒಬ್ಬ ಆಭರಣ ವ್ಯಾಪಾರಿ ಇದ್ದ. ಅವನು ಆಭರಣದ ವ್ಯಾಪಾರ ಮಾಡಿಕೊಂಡು ಹೆಂಡತಿ ಮಕ್ಕಳನ್ನು ಸಾಕೊಂಡು ಚೆನ್ನಾಗಿದ್ದ. ಆ ಆಭರಣದ ವ್ಯಾಪಾರಿ ಅಣ್ಣ ತಮ್ಮಂದಿರೆಲ್ಲ ಅದೇ ವ್ಯವಹಾರ ಮಾಡ್ತಾಯಿದ್ರು. ಏನೋ ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಹೆಂಡತಿ ಮಕ್ಕಳು ಮನೆಯಲ್ಲೇ ಇರ್ತಾಯಿದ್ರು, ಇವನು ಮಾತ್ರ ಚೆನ್ನಾಗಿ ದುಡಿತಾ ಇದ್ದ. ನೋಡಿ, ಈ ಹಣೆ ಬರಹ ಕೆಲವೊಮ್ಮೆ ಹಂಗಾಗ್ಬಿಡುತ್ತೆ. ಚೆನ್ನಾಗಿ ದುಡಿತಾ ಇದ್ದ ಒಬ್ಬ ಮನೆಯ ಪಿಲ್ಲರ್ ಏನೋ ಆಗಿ ಆ ಆಭರಣದ ವ್ಯಕ್ತಿ ಸತ್ತು ಹೋಗ್ಬಿಟ್ಟ. ಯಾವ ಪರಿಸ್ಥಿತಿಗೆ ಬಂತು ಆ ಮನೆ ಅಂದರೆ, ಅಂದರೆ ಉಳಿದಿರೋರು ಅಂದರೆ ಆಭರಣ ಮಾಡ್ತಿದ್ದ, ಆಭರಣದ ವ್ಯಾಪಾರಿಯಾಗಿದ್ದ ಆತ ಸತ್ತು ಹೋದ. ಈಗ ಉಳಿದಿರೋರು ಹೆಂಡತಿ ಮಕ್ಕಳು. ಅವನು ಸತ್ತೋದ ಮೇಲೆ ಯಾವ ಥರ ಆಯಿತು ಅಂದರೆ ಒಂದೊತ್ತಿನ ಊಟಕ್ಕೂ ಕಷ್ಟವಾಯಿತು. ಏನಪ್ಪ ಮಾಡೋದೀಗ? ಆಗ ಆ ತಾಯಿ ಅಲ್ಲೊಂದು ವಜ್ರದ ಹಾರ ಇತ್ತು, ಅಂದರೆ ವಜ್ರದ ಥರ ಇತ್ತು. ಆ ವಜ್ರದ ಹಾರವನ್ನು ತಗೊಂಡು ಮಗನನ್ನು ಕರೆದ್ಲು. ಮಗು, ಕಷ್ಟ ಇದೆ, ಒಂದು ಹೊತ್ತಿನ ಊಟಕ್ಕೂ ಕಷ್ಟವಿದೆ, ಒಂದು ಕೆಲಸ ಮಾಡು, ಈ ಹಾರವನ್ನು ತಗೋ, ಇದನ್ನು ತಗೊಂಡು ಅಲ್ಲಿ ನಿಮ್ಮ ಚಿಕ್ಕಪ್ಪನ ಅಂಗಡಿ ಇದೆಯಲ್ವ, ಅದು ವಜ್ರದ ಅಂಗಡಿ, ಅಂದರೆ ವಜ್ರವನ್ನು ಪರೀಕ್ಷೆ ಮಾಡೋ ಅಂಗಡಿ, ವಜ್ರವನ್ನು ಮಾರುವ ಅಂಗಡಿ, ವಜ್ರ ನಕಲಿಯೋ ಅಸಲಿಯೋ ಅಂತ ಕಂಡಿಡಿಯುವಂಥ ಒಂದು ಅಂಗಡಿ ಇಟ್ಟಿದ್ದಾರೆ ನಿಮ್ಮ ಚಿಕ್ಕಪ್ಪ. ಕಷ್ಟ ಇದೆ, ನಿಮ್ಮ ತಂದೆ ತೀರು ಹೋಗ್ಬಿಟ್ರು, ಎಲ್ಲೋ ನನಗೆ ಕಸ ಗುಡಿಸ್ಬೇಕಾದ್ರೆ ಅಥವಾ ಅಲ್ಲೆಲ್ಲೋ ಪೆಟ್ಟಿಗೆಯಲ್ಲಿ ಈ ವಜ್ರದ ಹಾರ ಸಿಕ್ತು, ಈ ನೆಕ್ಲೆಸನ್ನು, ಅಂದರೆ ವಜ್ರದ ಹಾರ ಅಂದರೆ ನೆಕ್ಲೆಸ್ ಅಂತ ಅಂದ್ಕೊಳ್ಳಿ, ಇದನ್ನು ತಗೊಂಡು ಹೋಗಿ ನಿಮ್ಮ ಚಿಕ್ಕಪ್ಪನಿಗೆ ಕೊಟ್ಟು ಅದನ್ನು ಮಾರಿ ಅದರಿಂದ ಒಂದಷ್ಟು ಹಣ ಬಂದರೆ ತಗೊಂಡು ಬಾರಪ್ಪ ಅಂತ ಹೇಳಿ ಆ ಮಗುವಿನ ಕೈಲಿ ಆ ವಜ್ರದ ನೆಕ್ಲೆಸನ್ನು ಕೊಟ್ಟು ಕಳಿಸಿದ್ಲು. ಆ ಹುಡುಗ ಆ ನೆಕ್ಲೆಸನ್ನು, ಆ ವಜ್ರದ ಆ ಹಾರವನ್ನು ತಗೊಂಡು ಚಿಕ್ಕಪ್ಪನ ಅಂಗಡಿಗೆ ಹೋದ. ಚಿಕ್ಕಪ್ಪ, ಅಮ್ಮ ಹೇಳಿದ್ರು ಇದಕ್ಕೆ ಎಷ್ಟು ಹಣ ಬರುತ್ತೋ ಆ ಹಣವನ್ನು ಈ ಅಂದರೆ ಈ ನೆಕ್ಲೆಸನ್ನು ನೀವು ಇಟ್ಕೊಂಡು ಹಣ ಕೊಡಬೇಕಂತೆ ಅಮ್ಮ ಹೇಳಿದ್ಲು ಅಂತ ಹೇಳ್ದ.
ಆಗ ಆ ಚಿಕ್ಕಪ್ಪ ಆ ವಜ್ರದ ಹಾರವನ್ನೇ ನೋಡ್ತಾನೆ. ಅಷ್ಟೊತ್ತು ನೋಡಿ ಅದೇನನ್ನಿಸ್ತೋ ಏನೋ, ನಿನ್ನ ಅಮ್ಮನಿಗೆ ಹೇಳಪ್ಪ, ಈಗ ಮಾರ್ಕೆಟಲ್ಲಿ ವಜ್ರದ ಬೆಲೆ ಸ್ವಲ್ಪ ಕುಸಿದಿದೆ, ಈಗ ಮಾರೋದು ಬೇಡ ಆಯಿತಾ, ನಿನ್ನ ಅಮ್ಮನಿಗೆ ಹೇಳು, ಸ್ವಲ್ಪ ಕಾಯ್ಲಿಕ್ಕೆ ಹೇಳು, ಆಮೇಲೆ ಒಳ್ಳೆ ಬೆಲೆಗೆ ಇದನ್ನು ಮಾರಬಹುದು. ಈಗೇನು ಮಾಡ್ತೀ ಗೊತ್ತಾ, ತಗೋ ಇದೊಂಚೂರು ಹಣ ಕೊಡ್ತೀನಿ, ಇದನ್ನು ಇಟ್ಕೋ, ಅಮ್ಮನಿಗೆ ಕೊಡು, ನಾಳೆಯಿಂದ ನೀನು ನಾ ಈ ಅಂಗಡಿಗೆ ಕೆಲ್ಸಕ್ಕೆ ಬಾ, ನನ್ನ ಜೊತೆ ಬಂದು ನೀನು ಈ ಅಂಗಡಿಲಿ ಕೂತ್ಕೋ ಅಂತ ಹೇಳಿ ಆ ಹುಡುಗನನ್ನು ಕಳಿಸ್ದ. ಆ ಹುಡುಗ ಚಿಕ್ಕಪ್ಪ ಕೊಟ್ಟ ಒಂದಷ್ಟು ಹಣವನ್ನು, ಆ ಹಾರವನ್ನು ತಗೊಂಡು ಹೋಗಿ ಇಲ್ಲಿ ನಡೆದಿದ್ದ ವಿಚಾರವನ್ನು ಹೇಳಿದ್ಲು. ಅಮ್ಮ, ಈಗ ಮಾರ್ಕೆಟಲ್ಲಿ ವಜ್ರದ ಬೆಲೆ ಕುಸ್ತಿದೆಯಂತೆ, ಸೊ ಹಾಗಾಗಿ ಮುಂದೆ ಒಂದಷ್ಟು ಸಮಯ ಹೋದ ಮೇಲೆ ಇದಕ್ಕೆ ಒಳ್ಳೆ ಬೆಲೆ ಬರುತ್ತೆ, ಆವಾಗ ಹೇಳ್ತೀನಿ, ಈಗ ತಗೊಂಡೋಗಿ ಅಮ್ಮನಿಗೆ ವಾಪಸ್ ಕೊಡು, ಈ ದುಡ್ಡನ್ನು ಕೂಡ ನಿಮ್ಮ ಅಮ್ಮನಿಗೆ ಸ್ವಲ್ಪ ಕೊಟ್ಟು ಬಿಡು ಅಂತ ಹೇಳಿ ಕೊಟ್ಟ. ಮಾರನೇ ದಿನದಿಂದ ಅವನು ಆ ಚಿಕ್ಕಪ್ಪ ಹೇಳಿದಂತೆ ಅಂಗಡಿಗೆ ಹೋಗಿ ಕೂತ್ಕೊಳ್ಳೋಕೆ ಶುರು ಮಾಡ್ದ. ಅಲ್ಲಿ ಅವನ ಕೆಲಸ ಏನು, ಈ ಚಿಕ್ಕಪ್ಪ ಆ ಹುಡುಗನಿಗೆ ಏನು ಜ್ಞಾನವನ್ನು ಕೊಟ್ಟ, ತರಬೇತಿಯನ್ನು ಕೊಟ್ಟ ಅಂದರೆ, ವಜ್ರವನ್ನು ತರ್ತಿದ್ರಲ್ಲ ಈ ಜನರು ಪರೀಕ್ಷೆ ಮಾಡಿಕೊಳ್ಳಿಕ್ಕೆ, ಅದು ನಕಲಿಯೋ ಅಸಲಿಯೋ ಅಂತ ಕಂಡುಹಿಡಿಯೋದ್ರಲ್ಲಿ ಈ ಹುಡುಗ ಲೆಜೆಂಡ್ ಆಗೋದ, ದೊಡ್ಡ ವಿದ್ವಾಂಸ, ದೊಡ್ಡ ತಜ್ಞ ಆಗೋದ. ಅಂದರೆ ಜನರು ಅವನ ಬಳಿ ಈ ವಜ್ರದ ಹರಳು ನಕಲಿಯೋ ಅಸಲಿಯೋ, ಅಂದರೆ ಒರಿಜಿನಲ್ಲೋ ಡೂಪ್ಲಿಕೇಟೋ ಅಂತ ತರ ನೋಡ್ಲಿಕ್ಕೆ ತರಿಸ್ಕೊಳ್ತಿದ್ರು. ಅಥವಾ ಬಂದು ಆ ಅಂಗಡಿಗೆ ಬಂದು ಆ ವಜ್ರ ಒರಿಜಿನಲ್ಲು ಡೂಪ್ಲಿಕೇಟು ಅಂತ ಚೆಕ್ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ಹೀಗೆ ಆ ಹುಡುಗ ಅಲ್ಲೇ ಬೆಳೆದ ಅಲ್ಲೇ ಬೆಳೆದ ಒಂದಷ್ಟು ತಿಂಗಳು ಒಂದಷ್ಟು ವರ್ಷ ಆದಮೇಲೆ ಆಗ ಚಿಕ್ಕಪ್ಪ ಹೇಳ್ದ, ಏನೋ ಮಗ, ಅವತ್ತು ನಿನ್ನಮ್ಮ ಕೊಟ್ಕಳಿಸಿದ್ಲಲ್ಲ ಆ ವಜ್ರದ ಹಾರ ನೆಕ್ಲೆಸು, ಕೊಡೋಗು, ಅದನ್ನು ತಗೊಂಡು ಬಾ ಬೇಗ, ಅದಕ್ಕೆ ಒಳ್ಳೆ ಬೆಲೆ ಇದೆ ಅಂತ ಆ ವಜ್ರದ ಹಾರವನ್ನು ತರಲಿಕ್ಕೆ ಆ ಮಗುವನ್ನು ಕಳಿಸ್ದ. ಅಷ್ಟೊತ್ತಿಗೆ ಸ್ವಲ್ಪ ದೊಡ್ಡವನಾಗಿದ್ದ. ಆದರೆ ವಿಚಿತ್ರ ನೋಡಿ, ಅಷ್ಟೊತ್ತಿಗೆ ಅವನೇ ಸ್ವಯಂ ಒಬ್ಬ ತಜ್ಞ ಆಗಿದ್ದ. ಅಂದರೆ ವಜ್ರದ ಹರಳು ಅಥವಾ ವಜ್ರದ ಹಾರ ಡೂಪ್ಲಿಕೇಟೋ ಒರಿಜಿನಲ್ಲು ಕಂಡುಹಿಡಿಯುವಷ್ಟು ಜ್ಞಾನ ಅಷ್ಟೊತ್ತಿಗೆ ಅವನಿಗೆ ಬಂದಿತ್ತು. ಸೊ ಯಾವಾಗ ಚಿಕ್ಕಪ್ಪ ಹೇಳ್ದ ಮನೆಗೆ ಓಡೋದ, ಅಮ್ಮನ ಹತ್ರ ಇಸ್ಕೊಂಡು ಬರೋಣ ಅಂತ, ಮನೆಗೆ ಹೋದ, ಅಮ್ಮ ಕೊಟ್ಲು, ಅದನ್ನು ಅಲ್ಲೇ ನಿಂತ್ಕೊಂಡು ನೋಡ್ದ. ಇವನಿಗೆ ಗೊತ್ತಿತ್ತಲ್ಲ ಅಷ್ಟೊತ್ತಿಗೆ ಅದ್ರ ಬಗ್ಗೆ, ಓಹೋ ಇದು ಡೂಪ್ಲಿಕೇಟು ಅಂತ ಅವನಿಗೆ ಅಲ್ಲೇ ಗೊತ್ತಾಗ್ಬಿಡ್ತು. ಅವನಿಗೆ ಅದೊಂದು ಡೂಪ್ಲಿಕೇಟು ಅನ್ನೋದು ಒಂದು, ಆ್ಯಂಡ್ ಇನ್ನೊಂದು ನಮ್ಮ ಚಿಕ್ಕಪ್ಪ ದೊಡ್ಡ ವಿದ್ವಾಂಸ, ಇದು ಒರಿಜಿನಲ್ಲು ಡೂಪ್ಲಿಕೇಟು ಅಂತ ಕಂಡುಹಿಡಿಯೋದ್ರಲ್ಲಿ, ಮತ್ತು ಅವತ್ತು ಯಾಕೆ ಇದಕ್ಕೆ ಮುಂದೊಂದು ದಿನ ಒಳ್ಳೆ ಬೆಲೆ ಬರುತ್ತೆ, ಅವತ್ತು ಮಾರೋಣ ಅಂತ ಹೇಳಿ ಇದು ಡೂಪ್ಲಿಕೇಟ್ ಅಂತ ಹೇಳಲೇ ಇಲ್ವಲ್ಲ ಯಾಕೆ ಅಂತ ಆ ಹುಡುಗನಿಗೆ ಆಶ್ಚರ್ಯ ಆಗೋಯ್ತು.
ಅದನ್ನಲ್ಲೇ ಇಟ್ಟ. ಆ ಹುಡುಗ ಅಂಗಡಿಗೆ ಬಂದ. ಚಿಕ್ಕಪ್ಪ ಕೇಳ್ದ, ಎಲ್ಲೋ ಹಾರ ತಂದನೋ ಅಂತ ಕೇಳ್ದ. ಆಗ ಆ ಹುಡುಗ ಹೇಳ್ತಾನೆ, ಚಿಕ್ಕಪ್ಪ ಅದು ಡೂಪ್ಲಿಕೇಟು, ಅದು ಕೃತಕ, ಅದು ಒರಿಜಿನಲ್ ಅಲ್ವೇ ಅಲ್ಲ. ಆದರೆ ಅವತ್ತು ನಾನು ಅಂಗಡಿಗೆ ತಂದಾಗ ನಿಮಗಿದು ಒರಿಜಿನಲ್ ಅಲ್ಲ ಅಂತ ಗೊತ್ತಿತ್ತಲ್ವ, ಯಾಕೆ ಹೇಳಲಿಲ್ಲ, ಏನು ಉದ್ದೇಶದಿಂದ ನನಗೆ ನೀವು ಅದನ್ನು ಹೇಳಲಿಲ್ಲ ಅಂತ. ಆಗ ಚಿಕ್ಕಪ್ಪ ಹೇಳ್ತಾನೆ, ಹೌದಪ್ಪ, ಅವತ್ತು ಈ ಹಾರ ನೀನು ತಂದಲ್ಲಪ್ಪ, ನಿಮ್ಮಮ್ಮ ಕೊಟ್ಟು ಕಳಿಸಿದ್ಲು ಅಂತ ನೀನು ಅಂಗಡಿಗೆ ತಂದಲ್ಲ, ಇದು ಡೂಪ್ಲಿಕೇಟ್ ಅಂತ ನನಗೂ ಗೊತ್ತಿತ್ತು. ಆದರೆ ಅದು ಡೂಪ್ಲಿಕೇಟು, ಅದು ಸರಿ ಇಲ್ಲ ಅಂತ ಹೇಳಿ ನಿನ್ನ ಮನಸ್ಸಿಗೆ ನೋವು ಮಾಡಿ ಅವತ್ತು ನೀವು ಕಷ್ಟದಲ್ಲಿದ್ರಿ, ಒಂದೊತ್ತಿನ ಊಟಕ್ಕೂ ಕಷ್ಟ ಇತ್ತು. ನಾನಿದು ಡೂಪ್ಲಿಕೇಟು ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸ್ಬಿಟ್ಟಿದ್ರೆ ನಿಮಗೆ ನೋವಾಗ್ತಿತ್ತು. ಅಥವಾ ನಾನು ಹೇಳಿದ್ರ ಬಗ್ಗೆ ನಿನಗೆ ಅನುಮಾನ ಇರ್ತಿತ್ತು, ಅಯ್ಯೋ ನಮ್ಮ ಚಿಕ್ಕಪ್ಪ ಸುಳ್ಳು ಹೇಳಿದ್ನೋ ಏನೋ, ನಮಗೆ ಉಪಕಾರ ಮಾಡಬೇಕು ಅಂತ ಸುಳ್ಳು ಹೇಳಿದ್ನೋ ಏನೋ ಅಂದ್ಕೊಂಡು ನಿನಗೆ ಡೌಟ್ ಬರ್ತಿತ್ತು. ಅದಕ್ಕೆ ನಾನು ಅವತ್ತು ಸತ್ಯವನ್ನು ಹೇಳಲಿಲ್ಲ. ಯಾಕಂದರೆ ಸತ್ಯ ಹೇಳೋದಕ್ಕಿಂತ ನನಗೆ ಸಂಬಂಧವನ್ನು ನೋಡ್ಕೊಳ್ಳೋದು ಅಥವಾ ಸಂಬಂಧವನ್ನು ಕಾಪಾಡ್ಕೊಳ್ಳೋದು ಅಥವಾ ನಿಮ್ಮನ್ನು ನಾನು ಒಬ್ಬ ತಂದೆ ಸ್ಥಾನದಲ್ಲಿ ನಿಂತು ನಿಮಗೆ ಉಪಕಾರ ಮಾಡೋದು ನನ್ನ ಕರ್ತವ್ಯ ಆಗಿತ್ತು. ಹಾಗಾಗಿ ನಾನು ಸತ್ಯವನ್ನು ಹೇಳಲಿಲ್ಲಪ್ಪ. ಆ ಮಗುವಿನ ಕಣ್ಣಲ್ಲಿ ಆನಂದ ಬಾಷ್ಪ, ಕೃತಜ್ಞತೆಯಿಂದ ತುಂಬಿದ ಬಾಷ್ಪ, ಕೃತಜ್ಞತೆಯ ಕಣ್ಣೀರು ಆ ಹುಡುಗನಿಗೆ ಬಂತು. ಓಡೋಗಿ ಚಿಕ್ಕಪ್ಪನ ಅಪ್ಕೊಂಡ. ಈ ಕತೆ ಕೇಳಿ ನಾವು ತಿಳ್ಕೊಳ್ಬೇಕಾಗಿರೋದು ಎರಡು ವಿಚಾರ. ಒಂದು, ಸತ್ಯವನ್ನು ಹೇಳಬೇಕು ಹೌದು, ಆದರೆ ಸಮಯ ಸಂದರ್ಭ ನೋಡಿಕೊಂಡೇ ಸತ್ಯ ಹೇಳಬೇಕು. ಅವತ್ತು ಆ ವಜ್ರದ ಹಾರ ಒರಿಜಿನಲ್ ಇದೆ, ಅದನ್ನು ಕೊಟ್ಟು ನಮ್ಮ ಬಡತನ, ನಮ್ಗೆ ಒಂದೊತ್ತಿನ ಊಟಕ್ಕೆ ದಾರಿ ಮಾಡಿಕೊಳ್ಳೋಣ ಅಂದ್ಕೊಂಡು ಆ ಹುಡುಗ ಅಥವಾ ಅವ್ರ ತಾಯಿ ಆ ನಕ್ಲೇಸನ್ನು ಕೊಟ್ಕೊಳಿಸಿದಾಗ, ಏ ಇದು ಡೂಪ್ಲಿಕೇಟ್ ಕಣೋ ಅಂತ ಹೇಳಿಬಿಟ್ಟಿದ್ರೆ ಇನ್ನೂ ಏನೋ ನೋವು ಒಳಗ ನೋವು ನೋವು ಪಡ್ತಿದ್ರೋ ಏನೋ. ಅದಕ್ಕೆ ಅವತ್ತು ಏನು ಮಾಡ್ದ, ಅದು ಬಿಡು, ವಜ್ರದ ವಿಚಾರ ಬಿಟ್ಬಿಡು, ಆಮೇಲೆ ಮುಂದೆ ನೋಡ್ಕೊಳ್ಳೋಣ, ಮಾರುಕಟ್ಟೆಯಲ್ಲಿ ಈಗ ಬೆಲೆ ಇಲ್ಲ ಅಂತ ಏನೋ ಒಂದು ಸುಳ್ಳು ಹೇಳ್ದ. ಸುಮ್ಮನೆ ಕಳಿಸೋದ್ನ ಇಲ್ಲ, ಅಯ್ಯೋ ನನ್ನ ತಮ್ಮನ ಹೆಂಡತಿ ಮಕ್ಕಳು ಇಷ್ಟೊಂದು ಕಷ್ಟಪಡ್ತಿದ್ದಾರೆ ಅಂತ ಒಂಚೂರು ದುಡ್ಡು ಕೊಟ್ಟ, ಜೊತೆಗೆ ನಾಳೆಯಿಂದ ನೀನು ಅಂಗಡಿಗೆ ಬಂದು ಕೆಲಸ ಮಾಡು ಅಂತ ಹೇಳಿ ಒಂದು ಬದುಕನ್ನೂ ಮಾಡಿಕೊಟ್ಟ. ಎರಡು ವಿಚಾರ. ಒಂದು, ಸತ್ಯ ಹೇಳಬೇಕು ಹೌದು, ಆದರೆ ಸಮಯ ನೋಡಿಕೊಂಡು ಹೇಳಬೇಕು. ಇನ್ನೊಂದು, ನನ್ನ ಸಂಬಂಧಿಕರು, ನನ್ನ ರಕ್ತ ಸಂಬಂಧ ಅಥವಾ ನನ್ನವರು ಕಷ್ಟದಲ್ಲಿದ್ದಾಗ ಹೇಗೆ ಅವರಿಗೆ ನೆರವಾಗಬೇಕು ಅನ್ನೋದನ್ನು ಈ ಕತೆ ಕಲಿಸ್ಕೊಡ್ತು. ನಾವು ಕೂಡ ಅಷ್ಟೇ, ನಮ್ಮ ಅಣ್ಣ ತಮ್ಮದಿರೋ, ನಮ್ಮ ಜೊತೆಗೆ ಹುಟ್ಟಿದವರು, ಚಿಕ್ಕಪ್ಪ ದೊಡ್ಡಪ್ಪದಿರು, ಅಥವಾ ಚಿಕ್ಕಪ್ಪ ದೊಡ್ಡಪ್ಪದಿರ ಮಕ್ಕಳು, ಯೋ ಇವರೆಲ್ಲ ಅವತ್ತು ಇವರು ನಮ್ಮನ್ನು ತುಳಿದ್ರು ಅದು ಇದು ಅಂದುಕೊಂಡು ಸಂಬಂಧಿಕರನ್ನು, ನಾಳೆ ನಿನ್ನ ಮನೆಯಲ್ಲಿ ಮಧ್ಯರಾತ್ರಿ ಏನೋ ಗ್ಯಾಸ್ ಬರ್ಸ್ಟ್ ಆಯಿತು ಇನ್ನೇನೋ ಆಯಿತು ಅಂದರೆ ಪಕ್ಕದ ಮನೆ ಪಕ್ಕದಲ್ಲಿರೋ ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪನೇ ಓಡ್ ಬರಬೇಕು ಹೊರತು ಫೇಸ್ಬುಕ್ ಫ್ರೆಂಡ್ಸ್ ಯಾರೂ ಬರಲ್ಲ. ಬರ್ತಾರೆ, ಒಂದು ಹೂನಾರ ತಾಂಡ್ಬಿಟ್ಟು ಒಂದು ಸೆಲ್ಫಿ ಹೊಡ್ಕೊಂಡು ಒಂದು ಫೋಟೋ ಹೊಡ್ಕೊಂಡು, ನನ್ನ ಸ್ನೇಹಿತ ಇಂಥದ್ದೊಂದು ಅವಘಡ ಆಗಿ ತೀರ್ಕೊಂಡ್ಬಿಟ್ಟ, ಅಯ್ಯೋ ನನ್ನ ಪ್ರಾಣ ಸ್ನೇಹಿತ ಅಂತ ಬಂದ್ರೆ ಒಂದು ಸ್ಟೇಟಸ್ ಹಾಕ್ಬೋದು ಅಷ್ಟೇ. ಸಡನ್ನಾಗಿ ಓಡ್ ಬಂದು ನಿಮಗೇನೋ ರಾತ್ರಿ ಸಮಸ್ಯೆ ಆಯಿತು, ಯಾರಿಗೋ ಒಬ್ಬರಿಗೆ ಮೂರ್ಛೆ ತಪ್ಪಿದ್ರೆ ಏನೋ ಹೃದಯ ಸಂಬಂಧ ಸ ಸಮಸ್ಯೆ ಆಯಿತು, ಇನ್ನೇನೋ ಆಯಿತು, ಮನೆ ಪಕ್ಕದವರೇ ಬರಬೇಕಲ್ಲಯ್ಯ, ಅಲ್ವನಪ್ಪ? ಹಾಗಾಗಿ ಅಕ್ಕಪಕ್ಕದವ್ರ ಜೊತೆ ಎಲ್ಲ, ಅಣ್ಣ ತಮ್ಮದಿರ ಜೊತೆ ಎಲ್ಲ ದ್ವೇಷ ಕಟ್ಕೊಂಡ್ಬಿಟ್ಟು ಎಲ್ಲೋ ಇರೋ ಒಬ್ಬ ಸ್ನೇಹಿತನನ್ನು ಪ್ರೀತಿ ಮಾಡ್ಕೊಂಡು ಕೂತ್ಕೊಂಡು, ಅವನ್ನೂ ಪ್ರೀತಿ ಮಾಡಿ ತೊಂದರೆ ಇಲ್ಲ, ಆದರೆ ಪ್ರಾಕ್ಟಿಕಲ್ ವಿಚಾರ ಏನು, ಇವತ್ತು ಅವ್ರಿಗೆ ಬಂದಿರೋ ಸಮಸ್ಯೆ ನಾಳೆ ನಿನಗೆ ಬರ್ಬೋದು. ಹಾಗಾಗಿ ಸತ್ಯವನ್ನು ಹೇಳಬೇಕು, ಸಮಯ ಸಂದರ್ಭ ನೋಡಿಕೊಂಡು ಹೇಳಬೇಕು. ನಿಮ್ಮ ತಂಗಿ ಅಥವಾ ನಿಮ್ಮ ಅಕ್ಕ ಅಥವಾ ನಿಮ್ಮ ಅಣ್ಣ, ನಿಮ್ಮ ತಮ್ಮ ಯಾರೋ ಕಷ್ಟದಲ್ಲಿದ್ದಾರೆ, ಹೆಂಡ್ತಿ ಸತ್ತು ಹೋಗ್ಬಿಟ್ಲು ಅಥವಾ ಗಂಡ ಸತ್ತು ಹೋಗ್ಬಿಟ್ಟ ಅಥವಾ ಏನೋ ಒಂಟಿ ಆಗಿಬಿಟ್ಟಿದ್ದಾರೆ, ಈಗ ಅವ್ರಿಗೊಂದು ಕೆಲಸ ಬೇಕು ಅಥವಾ ಅವ್ರಿಗೊಂಚೂರು ದುಡ್ಡು ಬೇಕು, ಹೀಗೆ ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಒಂದು ಕೆಲಸ ಕೊಡಿಸೋದು ಅಥವಾ ಯಾರೋ ಕೆಲಸ ಕೊಡಿಸೋರ ಹತ್ರ ಹೋಗಪ್ಪ ಅಲ್ಲಿ ಅಲ್ಲಿ ನನ್ನ ತಮ್ಮನಿಗೊಂದು ಕೆಲಸ ಕೊಡ್ರಿ ಅಂತ ಕೊಡಿಸೋದು, ಒಂಚೂರು ದುಡ್ಡು ಕೊಡೋದು, ಏನೋ ಮಾಡಬೇಕಲ್ಲ. ನಾನು ಹೇಳೋದು ಸಂಬಂಧಿಕರನ್ನೆಲ್ಲ ಕೆಟ್ಟವರು ಅಂತ ಇಟ್ಬಿಡೋದು ಅಥವಾ ಏ ಅವ್ರು ಸರಿ ಇಲ್ಲ, ಯಾವುದೋ ಒಂದು ಘಟನೆ ಹಂಗಾಗಿರುತ್ತೆ. ಈಗ ಇನ್ಫ್ಯಾಕ್ಟ್ ನಿಮಗೆ ಅವ್ರ ಬಗ್ಗೆ ಕೆಟ್ಟದು ಅಂತ ಅನ್ನಿಸ್ತಾ ನಿಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳಿ, ನೀವು ದ್ವೇಷ ಸಾಧಿಸ್ಲಿಕ್ಕೆ ಹೋಗಬೇಡಿ. ಆ್ಯಂಡ್ ಇನ್ನೊಂದು ಬಹಳ ಮುಖ್ಯ, ಇನ್ನೊಬ್ಬರ ಹತ್ರ ನಮ್ಮ ಸಂಬಂಧಿಕರು ಇಷ್ಟು ಕೆಟ್ಟವರು, ಅವ್ರು ಸರಿ ಇಲ್ಲ, ಸಂಬಂಧಿಕರನ್ನೆಲ್ಲ ನಾನು ಇವತ್ತು ನನ್ನ ಕಡೆ ತಿರುಗಿ ನೋಡಂಗೆ ಮಾಡಿಬಿಟ್ಟಿದ್ದೀನಿ. ಯಾವ ತಿರುಗಿ ನೋಡಗ್ಗನ್ ಸ್ವಾಮಿ? ಇವತ್ತೇನು ದೊಡ್ಡ ನೀನು ಸ್ಟಾರ್ ಆಗಿರ್ಬೋದು, ದೊಡ್ಡ ಶ್ರೀಮಂತ ಆಗಿರ್ಬೋದು, ಹಿಂಗೆ ಇರ್ತೀಯ, ನಾಳೆ ಬೀಳ್ತೀಯ. ಏ ನನ್ನ ಸಂಬಂಧಿಕರು ಎದುರುಗಡೆ ನಾನು ತೊಡೆ ತಟ್ಟಿ ನಿಂತು ಸಾಧಿಸ್ಬಿಟ್ಟಿದ್ದೀನಿ, ಈ ಮಾತು ಹೇಳಲೇಬೇಡ. ಹೌದು, ಅವಮಾನ ಮಾಡಿದ್ದು ಹೌದು, ನಿನಗೆ ಛಲ ಬಂದಿದ್ದು ಹೌದು, ಇವತ್ತು ಬೆಳೆದು ನಿಂತಿರೋದು ಹೌದು, ಆದರೆ ಈ ಬೆಳೆದಿರೋ ಮರ ಹೆಂಗೆ ಇರುತ್ತೆ, ಬಿದ್ದು ಹೋಗ್ತೀಯಾ? ಬಿದ್ದಾಗ ಎತ್ತಾಕ್ಲಿಕ್ಕೆ ಅವರೇ ಬರಬೇಕಲ್ಲಪ್ಪ. ಹಾಗಾಗಿ ಸಂಬಂಧಿಕರ ಬಗ್ಗೆ ಕೆಟ್ಟದ್ದು ಮಾತಾಡಬೇಡ, ಸಂಬಂಧಿಕರ ಬಗ್ಗೆ ಕೆಟ್ಟದ್ದು ಹೇಳಬೇಡ, ಎಲ್ಲ ಒಳ್ಳೇದಾಗುತ್ತೆ, ಆಯಿತಾ? ಎಲ್ಲೋ ಯಾರೋ ಒಬ್ಬ ಸ್ಟೇಟಸ್ ವಿಡಿಯೋಸ್ ಹಾಕೊಂಬಿಟ್ಟಿದ್ದ, ಸಂಬಂಧಿಕರು ಸರಿ ಇಲ್ಲ ರೀ, ಸಂಬಂಧಿಕರು ಛೀ ಥೂ, ಅವರು ಅವ್ರನ್ನ ನಂಬಿಕೊಂಡ್ರಷ್ಟೇ ಜೀವನ, ಹಂಗೆ ಹಿಂಗೆ ಹಿಂಗೆ ಹಂಗೆ. ಬೇಡಪ್ಪ, ನೀನು ಅವ್ರ ಬಗ್ಗೆ ಮಾತಾಡ್ತೀಯ, ಅವ್ರು ನಿನ್ನ ಬಗ್ಗೆ ಮಾತಾಡ್ತಾರೆ, ಇಷ್ಟೇ. ಹಾಗಾಗಿ ಸಂಬಂಧಿಕರ ಬಗ್ಗೆ ಕೆಟ್ಟದಾಗ ಮಾತಾಡೋದು ಯಾವತ್ತೂ ಒಳ್ಳೆಯದಲ್ಲ. ಆ್ಯಂಡ್ ಅಕ್ಕಪಕ್ಕದ ಮನೆಯವ್ರ ಜೊತೆ ಖುಷಿಯಾಗಿರಿ, ಸಂತೋಷವಾಗಿ ಸಂಬಂಧಗಳನ್ನ ಚೆನ್ನಾಗಿಟ್ಕೊಳ್ಳಿ. ನಾಳೆ ದಿನ ಕಷ್ಟ ಬಂದಾಗ ಅವರೇ ಬರಬೇಕು. ಫೇಸ್ಬುಕ್ಕಲ್ಲೋ ಇನ್ನೆಲ್ಲೋ ಇರೋ ಸ್ನೇಹಿತರು ನಿಮಗೆ ಬರಲ್ಲ, ಬರ್ತಾರೆ ಎಲ್ಲ ಮುಗ್ದೋದ ಮೇಲೆ ಅಲ್ವಾ? ಅಕ್ಕಪಕ್ಕದವ್ರನ್ನ ಚೆನ್ನಾಗಿಟ್ಟುಕೊಳ್ಳಿ ಅಷ್ಟೇ. ಹ್ಞೂ.